ಇವತ್ತು ಈವ್ನಿಂಗ್ ಅರೌಂಡ್ 7 ಓ ಕ್ಲಾಕ್ಗೆ ನಮಗೆ ಒಂದು ಮಾಹಿತಿ, 7:15, 7:20ಗೆ ನಮಗೆ ಒಂದು ಮಾಹಿತಿ ಬಂದಿದೆ. ಸೊ ನಮ್ಮ Tumkur ಟೌನ್ SHO Dinesh Kumar ಅವರು ಇಮಿಡಿಯೇಟ್ ಕಾಲ್ ಮಾಡಿ, ಈ ಥರ ಅವರು ಸ್ಪಾಟ್ ಮಹಜರ್ ಮಾಡೋಕ್ಕೆ ಅಕ್ಯೂಸ್ನ ಕರ್ಕೊಂಡು ಹೋಗಿರುವಾಗ ಅಲ್ಲಿ ಒಂದು ಘಟನೆ ನಡೆದಿದೆ ಅಂತ ತಕ್ಷಣ ಮಾಹಿತಿ ಕೊಟ್ಟರು. ಘಟನೆ ಏನಂದರೆ, ಅಲ್ಲಿ ವೆಪನ್ ಸೀಜರ್ಗೆ ನಮ್ಮ SHO ಅವರನ್ನು ಕರ್ಕೊಂಡು ಹೋದಾಗ ದಿಬ್ಬೂರ್ ಹತ್ರ ಅಲ್ಲಿ ಅವರು ಒಂದು ಅಲ್ಲಿರುವ ವೆಪನ್ ತಗೊಂಡು, ಶಾರ್ಪ್ ಆಬ್ಜೆಕ್ಟ್ ತಗೊಂಡು ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಹೊರಟಿದ್ದಾನೆ. ಸೊ ಇಮಿಡಿಯೇಟಾಗಿ ನಮ್ಮ SHO Dinesh ಅವರು ವಾರ್ನ್ ಮಾಡಿ ಅವ್ರಿಗೆ ಏರಲ್ ಫೈರ್ ಮಾಡಿದ್ರು ಅಂತ ಏನೋ ಹೇಳ್ತಾಯಿದ್ರು. ಸೊ ಆ ಘಟನೆಯಲ್ಲಿ ಒಂದು ಫೈರಿಂಗ್ ಆಗಿದೆ. ಸೊ ಅದು ಪೂರ್ತಿ ವಿವರಗಳು ಇನ್ವೆಸ್ಟಿಗೇಷನಲ್ಲಿ ಕಂಡು ಬರುತ್ತೆ, ಹೆಂಗೆ ಆಗಿದೆ, ಎಂತಾಗಿದೆ ಅಂತ. ಅದೊಂದು ನಾವು ಈ ಮ್ಯಾಟ್ರನ್ನ ನಾವೊಂದು 30 Police ಮೇಲೆ ಡ್ಯೂಟಿ ಟೈಮ್ನಲ್ಲಿ ಹಲ್ಲೆ ಮಾಡಿರೋದು ಒಂದು ಆ ಸೆಕ್ಷನ್ಸ್ನಲ್ಲಿ ಕೇಸ್ ಹಾಕ್ಕೊಂಡು, attempt to murder case sections ಹಾಕ್ಕೊಂಡು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ಏನು ಕೇಸು ಸರ್ ಇದು?
Rowdy sheeter sir.
ಯಾರು ಸರ್ Manu? ಯಾರು ಸರ್ ಇದು?
ಸೊ ಇದು 296/24 under section 109 sub clause 2, 51, 61 read with 3 sub clause 5 ಭಾರತೀಯ ನ್ಯಾಯ ಸಂಹಿತ, Tumkuru ಟೌನ್. ಈ ಕೇಸ್ನಲ್ಲಿ ಈ ವ್ಯಕ್ತಿ ಅಕ್ಯೂಸ್ಡ್ ನಂಬರ್ 2, A2 ಇದ್ದಾರೆ. ಸೊ ಈ ಕೇಸ್ನಲ್ಲಿ ನಾವು ಅಕ್ಯೂಸ್ನ ಅರೆಸ್ಟ್ ಮಾಡಿದ್ವಿ ಇವತ್ತು ಬೆಳಗ್ಗೆ. ಸೊ ಆ ಘಟನೆಯಲ್ಲಿ ಇದು ಇನ್ಸಿಡೆಂಟ್ ಆಗಿದೆ.
ರೋಹಿತ್ ಗ್ಯಾಂಗಲ್ಲಿ ಗುರುತಿಸ್ಕೊಂಡಿದ್ದಂತೆ Rowdysheeter.
ಇದು ಈ FIR ಆಗಿರುವ ಹಿನ್ನೆಲೆ ಏನಂದರೆ, ಮೊದಲ ಸೊ ಇವರು ಎರಡು ರೌಡಿ ಗ್ಯಾಂಗ್ಸ್, ಆ್ಯಕ್ಚುಲಿ ಒಂದೇ ರೌಡಿ ಗ್ಯಾಂಗ್ ಇದ್ದರು ಇವರೆಲ್ಲ. ಆ ಗ್ಯಾಂಗ್ನಲ್ಲಿ ಇವರಿಗೆ ಮಧ್ಯದಲ್ಲಿ ಭೇದ ಭಾವ ಏನೋ ಬಂದು ಎರಡು ಗ್ಯಾಂಗ್ಸ್ ಆಗಿದ್ದಾವೆ. ಇವರು ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡಿಕೊಂಡು ಇಂಜುರಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಅದು ಅದರ ವಿಚಾರಣೆ ನಾವು ಒಂದು ಅಟೆಂಪ್ಟ್ ಮರ್ಡರ್ ಕೇಸಲ್ಲಿ ಇವ್ರ ಮೇಲೆ FIR ಆಗಿ ಅವ್ರನ್ನು ಟೆಕ್ನಿಕಲ್ ಇದರಿಂದ ಅವನು ಇವತ್ತು ಬೆಳಗ್ಗೆ ಸೆಕ್ಯೂರ್ ಮಾಡಿದ್ವಿ.
ರೋಹಿತ್ ಕೂಡ ಇದರಲ್ಲಿ ಆರೋಪಿ ಸರ್, ಸಿಕ್ಕಿದ್ದಾನ?
ಅವರು A1 ಇದ್ದಾರೆ, ಅವರು ಈಗಾಗಲೇ ಸಿಕ್ಕಿದ್ದಾರೆ, ಅರೆಸ್ಟ್ ಆಗಿದೆ.
ರೋಹಿತ್ ಅರೆಸ್ಟ್ ಆಗಿದ್ದಾರೆ ಸರ್. ಎಷ್ಟು ಜನ ಇದೆ ಸರ್ ಟೋಟಲ್?
ಸೊ ಟೋಟಲ್ ಇದ್ದಾರೆ, ನಾನು ಅದು ನಿಮಗೆ ಪೂರ್ತಿ ಮಾಹಿತಿ ಒಂದು ಪ್ರೆಸ್ ನೋಟ್ ಕೊಡ್ತೀನಿ.
ಏನು ಸರ್ ಇವನು ಹಿನ್ನೆಲೆ ಏನು ಸರ್ ಮನದು?
ಸೊ ಇವರು ಎಲ್ಲ ಲೋಕಲ್ಸ್ ಇದ್ದಾರೆ, ಜಾಸ್ತಿ ಏನೂ ಓದ್ಕೊಂಡಿಲ್ಲ. ಅರೌಂಡ್ ಏಜ್ ಅರೌಂಡ್ 20-25 ಇರಬೋದು, 25 ಇರಬೋದು ಅಂತ ಹೇಳ್ತಾ ಇದ್ದಾರೆ.
ಯಾವ ಊರು ಸರ್ ಅದು?
ಸೊ BD Palya,
native Agali.
Agali, native Agali, Puttaparthi, Sathya Sai district. But ಇಲ್ಲಿ BA Gudipalya Tumkur ಲ್ಲಿ ವಾಸ ಇರ್ತಾ ಇದ್ದಾರೆ ಅಂತ ಮಾಹಿತಿ ಬಂದು ಚೆಕ್ ಮಾಡಿ ಹೇಳ್ತೀನಿ ಇವರೇ.
Rowdy sheeter sir ಇದು?
ಏನು ಕೆಲಸ ಮಾಡ್ತಾ ಇದ್ದಾನೆ?
ಚೆಕ್ ಮಾಡ್ತೀನಿ, ನನಗೆ ಇನ್ನೂ ಮಾಹಿತಿ ಇಲ್ಲ. ಸೊ ಇವರು ರೌಡಿ ಆ್ಯಕ್ಟಿವಿಟೀಸ್ ಅಂತ ಇದೆ ಅಂತ ಬಂದಿದೆ. ನಾನು ಇಮಿಡಿಯೇಟ್ ಸ್ಪಾಟ್ ಬಂದಿದ್ದೀನಿ, ನಾನು ಇನ್ನೂ ಇದು ಡೀಟೇಲ್ಸ್
ಟೋಟಲ್ ಈ ಕೇಸಲ್ಲಿ ಎಷ್ಟು ಜನ ಆರೋಪಿಗಳಿದ್ದಾರೆ ಸರ್ ರೋಹಿತ್?
ಚೆಕ್ ಮಾಡಿ ತಮಗೆ ಒಂದು ಪ್ರೆಸ್ ನೋಟ್ ಕೊಡ್ತೀನಿ, ಡೀಟೈಲ್ಡ್ ಅಕ್ಯೂಸ್ಡ್ ಡೀಟೇಲ್ಸ್ ಅಂತ.
Yes, okay sir.